ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello hello
hello sir, Tata Ace ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ರೀ, ಹೌದು ರೀ.
ಟಾಟಾ ಏಸ್ ಎಚ್ ಟಿನ ಗೋಲ್ಡರ್ ಇದು?
ಇದು ಎಸ್ ಟಿ ಇದು.
ಓ, ಮಾಡಲ್ ಎಷ್ಟು?
ಇದು ಎರಡು ಸಾವಿರದ ಹತ್ತು.
ಎರಡು ಸಾವಿರದ ಹತ್ತರ ಮಾಡಲಾ?
ಹ್ಞೂ, ಎರಡು ಸಾವಿರ ಹತ್ತು.
ಓನರು?
ಓನರ್ ಆರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಇನ್ಸೂ ಇದು ಪಾಸಿಂಗ್ ರನ್ನಿಂಗ್ ಇದೆ, ಇನ್ಸೂರೆನ್ಸು ಕಟ್ಟಬೇಕು.
ಹ್ಞೂ ಹ್ಞೂ
ಗಾಡಿ ಬೆಂಗಳೂರಿನಲ್ಲಿ ಇರೋದು ಇದು.
ಹಾಂ ಹ್ಞೂ
ಬೆಂಗಳೂರು ಸಿಟಿನಲ್ಲಿ ಇರೋದು. ಗಾಡಿ ಎಲ್ಲ ಚೆನ್ನಾಗಿದೆ, ಬೆಂಗಳೂರು ಗಾಡಿ ಇದು.
ಇದು ಡಾಕ್ಯುಮೆಂಟ್ಸ್ ಏನು ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಡಾಕ್ಯುಮೆಂಟ್ ಇಲ್ಲ, ಅವರು ತಗೊಳ್ಳೋದವ್ರನ್ನೇ ಇನ್ಸೂರೆನ್ಸ್ ಮಾಡ್ಕೊಳ್ಬೇಕು. ರನ್ನಿಂಗ್ ಇದೆ ಇನ್ಸು ಇದು ಪಾಸಿಂಗು.
ಹ್ಞೂ ಹ್ಞೂ
ಅವರೇ ಮಾಡ್ಕೊಳ್ಬೇಕು.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ ಇಲ್ಲ, ಏನಿಲ್ಲ ಲೋನು. ಗಾಡಿ ಎಲ್ಲ ತುಂಬ ಚೆನ್ನಾಗಿದೆ, ಒರಿಜಿನಲ್ ಪೇಂಟ್ನಲ್ಲಿ ಇದೆ.
ಹ್ಞೂ ಹ್ಞೂ
ಹಾಂ, ಗಾಡಿ ಬೆಂಗಳೂರು ಗಾಡಿ. ಆಮೇಲೆ ಬಂದು ನೋಡಿದ್ರೆ, ಯಾರನ್ನೇ ಬಂದು ನೋಡಿದ್ರೆ ಬಿಡಲ್ಲ ಗಾಡಿ.
ಹಾಂ ಹಾಂ
ಹ್ಞೂ, ಯಾರು ಬಂದು ನೋಡಿದ್ರೆ ಬಿಡಲ್ಲ.
ಟೈರ್ಗಳನ್ನು?
ನಾಲ್ಕನೇ ಐ ನಾಲ್ಕನೇ ಒರಿಜಿನಲ್.
ನಾಲ್ಕು ಒರಿಜಿನಲ್ ಆಯ್ತಾ?
ಹಾಂ, ನಾಲ್ಕನೇ ಒರಿಜಿನಲ್, ಫುಲ್ ಬಟನ್ ಇದೆ. ಸ್ವಲ್ಪ ಹಿಂದೆ ಸ್ವಲ್ಪ ಕಡಿಮೆ ಇದೆ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಎಲ್ಲ ಒರಿಜಿನಲ್ ಇರೋದು.
ಹೌದಾ?
ಹ್ಞೂ, ಎಲ್ಲ ಒರಿಜಿನಲ್, ಒರಿಜಿನಲ್ ಪೇಂಟ್ನಲ್ಲಿ ಇರೋದು ಗಾಡಿ ಅದು.
ಓನರ್ ಆರು ಓನರಾ?
ಹಾಂ, ಓನರ್ ಆರ್ ಆಗಿದ್ದಾರೆ. ನಿಮಗೆ ಇದು ವಾಟ್ಸಪ್ ಕಳಿಸಿದ್ದೀನಿ ನಾನು.
ಹ್ಞೂ ಹ್ಞೂ ನೋಡಿದೆ ನೋಡಿದೆ, ಟೆನ್ ಮಾಡಲು.
ಹ್ಞೂ, ಟೆನ್ ಮಾಡಲು.
ಹ್ಞೂ ಹ್ಞೂ
ಗಾಡಿ ಒರಿಜಿನಲ್ ಬೆಂಗಳೂರು ಗಾಡಿ, ಪಕ್ಕಾ ಬೆಂಗಳೂರು ಗಾಡಿ ಅದು.
ಇದು ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗೈತನ?
ಎಲ್ಲ ಚೆನ್ನಾಗಿದೆ. ಹ್ಞೂ,
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಇನ್ಸೂರೆನ್ಸ್ ಅವರೇ ಮಾಡ್ಕೊಳ್ಬೇಕು. ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಇನ್ಶೂರೆನ್ಸ್ ಹೊರೆ ಮಾಡ್ಕೊಂಡು ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಇನ್ಸೂರೆನ್ಸು, ಹೆಚ್ಚು ಕಡಿಮೆ ಕೊಡ್ತೀನಿ ಬಂದರೆ.
ಹೌದಾ?
ಹ್ಞೂ,
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಏನಲ್ಲಿ ಒಂದು ಹತ್ತು ಕೊಡ್ತೀನಿ.
ಒಂದು ಹತ್ತು.
ಹ್ಞೂ
ಓಕೆ ಓಕೆ ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿನ.
ಹ್ಞೂ
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಅಲ್ಲ, ನಿಮಗೆ ಒಂದು ಎರಡು ಮಾತಾಡಬೇಕು ಸ್ವಲ್ಪ.